ಪ್ರಪಂಚದ ನಾಯಕ ಅಂತಕ್ಕಂಥ ಪಡೆಯಲು ಅರ್ಹರಾಗಿರ್ತಕ್ಕಂಥ ಒಬ್ಬ ಪ್ರಧಾನಿ ಅಂತ ಹೇಳಿದರೆ ಡಾಕ್ಟರ್ ಮನಮೋಹನ್ ಸಿಂಗ್. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಸನ್ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ರಮೇಶ್ ಶೆಟ್ ಬೋಳಿಯಾರ್ರವರ ಅಧ್ಯಕ್ಷತೆಯಲ್ಲಿ ಮಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆಗಿರತಕ್ಕಂಥ ಸನ್ಮಾನ್ಯ ಸದಾಶಿವ ಉಲ್ಲಾಲ್ ಅವರ ಉಪಸ್ಥಿತಿಯಲ್ಲಿ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಪ್ರಮುಖರನ್ನು ನಾನು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಹಾಗೂ ಸೇರಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂದಾಳುಗಳನ್ನು ಭಾಳಷ್ಟು ಆತ್ಮೀಯವಾಗಿ ಈ ಒಂದು ಶ್ರದ್ಧಾಂಜಲಿ ಸಭೆಗೆ ನಾನು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಆತ್ಮೀಯರೇ, ನಾವೆಲ್ಲರೂ ಕೂಡ ಇವತ್ತು ಇಡೀ ದೇಶವೇ ಇವತ್ತು ದುಃಖ ಪಡತಕ್ಕಂಥ ಒಂದು ವಿಚಾರ. 2004ರಿಂದ ನಮ್ಮೆಲ್ಲರ ನಾಯಕಿಯಾಗಿರತಕ್ಕಂಥ ಪಕ್ಷವನ್ನು ಅತ್ಯುನ್ನತವಾಗಿ ಈ ದೇಶದಲ್ಲಿ ಮುನ್ನಡೆಸ್ತಿದ್ದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರ ಆ ಒಂದು ಮುಂದಾಳತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರತಕ್ಕಂಥ, NDA, UPA ನಮ್ಮದು ಅಧಿಕಾರಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿಯವರು ಮಹಾ ತ್ಯಾಗವನ್ನು ಮಾಡಿದರು. ಈ ದೇಶದ ಪ್ರಧಾನಿ ಯಾರಾಗಬೇಕು ಅನ್ನುವಂಥ ಒಂದು ಚಿಂತನೆ ನಡೆತಕ್ಕಂಥ ಸಂದರ್ಭದಲ್ಲಿ ಮಹಾನ್ ಅರ್ಥಶಾಸ್ತ್ರಜ್ಞ, ಮಾಜಿ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿರತಕ್ಕಂಥ ಮನಮೋಹನ್ ಸಿಂಗ್ರನ್ನು ಈ ದೇಶದ ಪ್ರಧಾನಿಯನ್ನಾಗಿ ಮಾಡಿದರೆ ದೇಶದ ಆರ್ಥಿಕ ಸ್ಥಿತಿ ಉನ್ನತ ಮಟ್ಟಕ್ಕೆ ಹೋಗ್ಬೋದು ಅನ್ನುವಂಥ ಒಂದು ರೀತಿಯ ಚಿಂತನೆಯನ್ನು ಇಟ್ಟುಕೊಂಡು 2004ರಲ್ಲಿ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಎಲ್ಲಿಯವರೆಗೆ ಮನಮೋಹನ್ ಸಿಂಗ್ ಅವರ ಅರ್ಥಶಾಸ್ತ್ರಜ್ಞಗೆ ಯಶಸ್ವಿಯಾಗಿದ್ದರು ಅಂತ ಹೇಳಿದರೆ ನಾವು ಓದಿ ತಿಳ್ಕೊಂಡಂಥ ವಿಚಾರಗಳಿದೆಲ್ಲ. ವಿದೇಶಗಳಲ್ಲಿ, ಕೆಲವು ದೇಶಗಳಲ್ಲಿ ಅವರ ಅರ್ಥವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿ ಇನ್ನು ದೇಶವೇನೋ ಕಲ್ಕೊಳ್ಳುತ್ತದೆ ಅನ್ನುವಂಥ ಮಟ್ಟಕ್ಕೆ ಮುಟ್ಟಿದಾಗ ಕೇವಲ ಒಂದು ಗಂಟೆಯಲ್ಲಿ ಅರಬ್ ರಾಷ್ಟ್ರವನ್ನು ಮತ್ತೆ ಉನ್ನತ ಸ್ಥಿತಿಗೆ ತಂದಿರತಕ್ಕಂಥ ಒಂದು ಕೀರ್ತಿ ಯಾರಿಗಾದರೂ ಸಲ್ಲುವುದಿದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಅಂತಕ್ಕಂಥದ್ದನ್ನು ನಾವಿವತ್ತು ನೆನಪಿಸಬೇಕಾಗುತ್ತೆ. ನಮ್ಮ ದೇಶ ಇವತ್ತಿನ ಪ್ರಧಾನಮಂತ್ರಿಗಳು ಇದ್ದಾರೆ, ನಾವು ಟೀಕೆ ಮಾಡುವಂಥದ್ದಲ್ಲ. ಆದರೆ ಅವರೊಂದು ಮಾತನ್ನು ಮನಮೋಹನ್ ಸಿಂಗ್ ಅವರು ಹೇಳಿದರು, ಇವತ್ತಿನ ಅರ್ಥವ್ಯವಸ್ಥೆಯೂ ಕೂಡ ಕುಸಿಯುತ್ತಿರುವುದಕ್ಕೆ ಏನು ಕಾರಣ ಅನ್ನುವುದನ್ನು ತಿಳಿಸುವಂಥ ಕೆಲಸವನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಈ ದೇಶದ ಅರ್ಥವ್ಯವಸ್ಥೆಯನ್ನು ಸರಿಯಾಗಿ ತಿದ್ದಿಕೊಂಡು ಮಾಡುವಂಥ ವ್ಯವಸ್ಥೆಗೆ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ ಅದು ಸಾಧ್ಯವಾಗಿರಲಿಲ್ಲ. ಬಂಧುಗಳೇ, ಸಣ್ಣ ಪ್ರಾಯದಲ್ಲಿ ತಾಯಿಯನ್ನು ಕಲ್ಕೊಂಡಂಥ ಮನಮೋಹನ್ ಸಿಂಗ್ ಅವರು ಅಜ್ಜಿಯ ಆ ಒಂದು ಇದರಲ್ಲಿ ಅವರ ಜೀವನವನ್ನು ಬೆಳೆಸಿಕೊಂಡು ಬಂದವರು. ತಾಯಿಯ ಪ್ರೀತಿ ಹೆಚ್ಚಾಗಿ ಸಿಗದಿದ್ದರೂ ಕೂಡ ತನ್ನ ಜೀವನದಲ್ಲಿ ಪಂಜಾಬಿನ ಗೌ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಅವರು ಹುಟ್ಟಿ ಬೆಳೆದು ಅವರ ವಿದ್ಯಾಭ್ಯಾಸವನ್ನೆಲ್ಲ ಡೆಲ್ಲಿಯಲ್ಲಿ ಮಾಡಿ ಈ ದೇಶದಲ್ಲಿ ಅತ್ಯುತ್ತಮ ಒಬ್ಬ ಪ್ರಧಾನಿಯಾಗಿ ನಮಗೆಲ್ಲರೂ ಕೂಡ ಪರಿಚಯವಾಗಿರತಕ್ಕಂಥದ್ದು. ನರಸಿಂಹರಾವ್ರವರ ಈ ದೇಶದ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ದೇಶದ ಒಬ್ಬ ವಿತ್ತ ಸಚಿವನಾಗಿ ಈ ದೇಶದಲ್ಲಿ ಸೇವೆಯನ್ನು ಮಾಡಿರತಕ್ಕಂಥ ಕೀರ್ತಿಯು ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲುತ್ತದೆ. ಹಾಗಾಗಿ ಬಂಧುಗಳೇ, ತಾವೆಲ್ಲರೂ ಕೂಡ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಇದೇ ಎಲ್ಲರೂ ಕೂಡ ಬಹುಶಃ ಮಾಡಿದರು, ಎಲ್ಲರೂ ವೇದಿಕೆಯಲ್ಲಿದ್ದವರು ಮಾಡಿದರು ಅಂತ ನಾನು ಭಾವಿಸ್ತೇನೆ. ಯಾರು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಲಿಲ್ಲ, ದಯವಿಟ್ಟು ಬಂದು ಒಬ್ಬೊಬ್ಬರಾಗಿ ಅದನ್ನು ಸಲ್ಲಿಸಬಹುದು. ಆ ಮುಖಾಂತರ ಒಂದು ನಿಮಿಷ ಅವರ ಒಂದು ಶ್ರದ್ಧಾಂಜಲಿಗೋಸ್ಕರ ನಾವು ಮೌನ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ದಯವಿಟ್ಟು ಎದ್ದು ನಿಂತು ಸಹಕರಿಸಬೇಕು.
ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲ ಸದಸ್ಯರುಗಳೇ, ಇವತ್ತು ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಉತ್ತಮ ಪ್ರಧಾನಿ ಅಂತ ಗುರುತಿಸಲ್ಪಟ್ಟು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಪಡೆದಂಥ ಖ್ಯಾತಿಯ ಭಾರತ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಯವರಾದಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ರವರು ನಮ್ಮನ್ನು ಅಗಲಿದ್ದಾರೆ. ಭಾಳ ದುಃಖದ ವಿಚಾರ. ಒಬ್ಬ ಉತ್ತಮ ಇಕಾನಮಿಸ್ಟ್ ಆಗಿದ್ದುಕೊಂಡು ಈ ದೇಶದ ಹಣಕಾಸಿನ ವ್ಯವಸ್ಥೆ ಈ ದೇಶಕ್ಕೆ ಮಾತ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣಕಾಸಿನ ವ್ಯವಸ್ಥೆ ಕುಸಿದಾಗ ಅದನ್ನು ಎಲ್ಲರನ್ನೂ ಕೂಡ ತಲೆ ಎತ್ತು ನಿಲ್ಲುವಂತೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಆ ಇಕನಾಮಿಕ್ಸ್ ಇದನ್ನೇ ಬದಲಾವಣೆ ಮಾಡಿಕೊಟ್ಟಂಥ ಒಬ್ಬ ಅಂತಾರಾಷ್ಟ್ರ ಮಟ್ಟದ ನಾಯಕರಿದ್ದರೆ ಅದು ಮನಮೋಹನ್ ಸಿಂಗ್ ಅವರು. ನಾನು ಅವರು ಗೃಹ ಸಚಿವರಾಗುವ ಮೊದಲು, ಸಾರಿ, ಹಣಕಾಸು ಸಚಿವರಾಗುವ ಮೊದಲು ಅಥವಾ ಪ್ರಧಾನಮಂತ್ರಿಯವರಾಗುವ ಮೊದಲು, ಅದಕ್ಕಿಂತ ಮೊದಲೇ ನಾನು ಬಲ್ಲೆ. 1982ರಲ್ಲಿ ಜನವರಿ 17ಕ್ಕೆ ನಾನು ದೆಹಲಿಯ ರಾಷ್ಟ್ರಪತಿ ಭವನದ ಎದುರುಗಡೆ ಇರ್ತಕ್ಕಂಥ ಸೆಂಟ್ರಲ್ ಸೆಕ್ರೆಟರಿಯೇಟ್ನ ನಾರ್ತ್ ಬ್ಲಾಕಲ್ಲಿ ರೂಮ್ ನಂಬರ್ 164ರಲ್ಲಿ ನನ್ನ ಆಫೀಸ್ ಇತ್ತು. 165ರಲ್ಲಿ ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರ ಆಫೀಸ್ ಇತ್ತು. 162ರಲ್ಲಿ ಪ್ರಣಬ್ ಮುಖರ್ಜಿ ಅವರ ಆಫೀಸ್ ಇತ್ತು. ಮನಮೋಹನ್ ಸಿಂಗ್ರವರು ಆವಾಗ ನಮಗೆ ಇಕನಾಮಿಕ್ಸ್ ಅಡ್ವೈಸರ್, ಭಾರತದ ವಿತ್ತ ಖಾತೆಗೆ, ಹಣಕಾಸು ಇಲಾಖೆಗೆ ಇಕನಾಮಿಕ್ಸ್ ಅಡ್ವೈಸರ್ ಆಗಿದ್ದರು. ನನ್ನ ಕಚೇರಿಯಲ್ಲಿ ಬಂದು ಎದುರುಗಡೆ ಕೂತ್ಕೊಳ್ತಾಯಿದ್ರು. ಭಾಳ ದುಃಖ ಆಗ್ತಾಯಿದೆ ನನಗೆ. ತದನಂತರ ಅವರು ಈ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯಾದರು. ಇದು ಆ ಅವಧಿಯಲ್ಲಿ 82ರಿಂದ ಜನಾರ್ದನ್ ಪೂಜಾರಿ ಅವರು ಹಣಕಾಸು ಸಚಿವರಿದ್ದಂಥ ಸಂದರ್ಭದಲ್ಲಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ಧೀಮಂತ ಒಬ್ಬ ಅಡ್ಮಿನಿಸ್ಟ್ರೇಟರು. ಅಷ್ಟು ದೊಡ್ಡ ವ್ಯಕ್ತಿತ್ವ ಹೊಂದಿದ್ರೂ ಕೂಡ ಯಾವತ್ತೂ ಒಬ್ಬರ ಹತ್ರ ದುಡುಕಿ ಮಾತಾಡಿದ ಮನುಷ್ಯ ಅಲ್ಲ. ಭಾಳ ಸೌಮ್ಯವಾದಿ ಅಂದರೆ ಭಾಳ ಸೌಮ್ಯವಾದಿ. ಯಾರೇ ಬರಲಿ, ಸಣ್ಣ ವ್ಯಕ್ತಿಗಳೇ ಬರಲಿ, ದೊಡ್ಡ ವ್ಯಕ್ತಿಗಳೇ ಬರಲಿ, ಆದರೂ ಭಾಳ ಒಂದು ಉತ್ತಮ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡುವಂಥ ಒಬ್ಬ ಅಧಿಕಾರಿ ಆಗಿದ್ದರು ಅಂದು. ತದನಂತರ ಅವರು ವಿತ್ತ ಖಾತೆಗೆ ಕಾರ್ಯದರ್ಶಿ ಆದಮೇಲೆ ಮತ್ತೆ ರಿಸರ್ವ್ ಬ್ಯಾಂಕ್, ಅಲ್ಲಿಂದ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಮತ್ತೆ ಮಂತ್ರಿಗಳೆಲ್ಲ ಆಗಿದ್ದಾರೆ. ಆದರೆ ಒಬ್ಬ ರಾಷ್ಟ್ರದ ಇಕನಾಮಿಸ್ಟ್ ಅಂದರೆ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೆದಂಥ ನಾಯಕರು ಅಂದರೆ ಅದು ಮನಮೋಹನ್ ಸಿಂಗ್ರವರು. ಅವರ ನೇತೃತ್ವದಲ್ಲಿ ಈ ರಾಷ್ಟ್ರ ಅನೇಕ ನಾವು ಯಾವುದನ್ನು ಈಗ ಅನುಭವಿಸ್ತಿದ್ದೇವಾ ಅದೆಲ್ಲ ಅವರ ಕೊಡುಗೆ ಅಂತ ನಾವು ಹೀಗೆ ಸ್ಮರಿಸಬೇಕಾಗ್ತದೆ. ನಿಮ್ಮ ಆಧಾರ್ ಕಾರ್ಡ್ ಕೊಡುಗೆ ಆಗಲಿ, ನಿಮ್ಮ ಆರೋಗ್ಯ ಮಿಷನ್ ಇರಲಿ, ಅದೇ ರೀತಿ ನಮ್ಮ ಎಜುಕೇಷನ್ ಪಾಲಿಸಿ, ಆ ಎಜುಕೇಷನ್ ಪಾಲಿಸಿ RTE ಆ್ಯಕ್ಟನ್ನು ತಂದು ಈ ರಾಷ್ಟ್ರದ ಬಡ ಮಕ್ಕಳು ಕೂಡ ಎಲ್ರಿಗೂ ವಿದ್ಯಾಭ್ಯಾಸದ ಇದು ಲಭಿಸಬೇಕೆಂಬ ಇಟ್ಕೊಂಡು ಎಜುಕೇಷನ್ ಪಾಲಿಸಿಯನ್ನು ತಂದು RTE ಮುಖಾಂತರ ಇವತ್ತು ಅನೇಕ ಮಕ್ಕಳಿಗೆ ಅದು ಇಂಜಿನಿಯರಿಂಗ್ ಇರಲಿ, ಬೇರೆ ಬೇರೆ ವಿದ್ಯಾಸಂಸ್ಥೆಗಳಲ್ಲಿ ಆದಷ್ಟು ಇದನ್ನು ವಿದ್ಯಾಭ್ಯಾಸ ಕೊಡುವಂಥ ವ್ಯವಸ್ಥೆ ಆಗಿದ್ದರೆ RTE act ಮುಖಾಂತರ ಮನಮೋಹನ್ ಸಿಂಗ್ರವರ ಕೊಡುಗೆ ಅದು. ಅದೇ ರೀತಿ ಇನ್ನು ಅನೇಕ ಆರೋಗ್ಯ, ನಿಮ್ಮ ಹೆಲ್ತ್ ಇದರಲ್ಲಿ ಫುಡ್ ಕಮಿಷನ್ ಆದರೂ ಕೂಡ, ಅದು ಫುಡ್ ಕಮಿಷನ್ ಕೂಡ ಸನ್ಮಾನ್ಯ ಮನಮೋಹನ್ ಸಿಂಗ್ರವರು ಜಾರಿಗೆ ತಂದು ಅದರ ಮುಖಾಂತರ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅಕ್ಕಿ ಊಟ ಮಾಡುವಂಥ ವ್ಯವಸ್ಥೆಯಲ್ಲಿ ಬರಬೇಕು, ಅವರಿಗೆ ಅಕ್ಕಿ ಕೊಡಬೇಕೆಂಬ ಧೋರಣೆ ಇಟ್ಕೊಂಡು, ಬಡವರಿಗೆ ಅಕ್ಕಿ ಕೊಡಬೇಕೆಂಬ ಧೋರಣೆ ಇಟ್ಕೊಂಡು ಫುಡ್ ಕಮಿಷನ್ ಆ್ಯಕ್ಟ್ ಅಂತಂದರು. ಇದೆಲ್ಲ ಮನಮೋಹನ್ ಸಿಂಗ್ರವರ ಕೊಡುಗೆ. ಇನ್ನು ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ತಂದ ಕಾರ್ಯಕ್ರಮ ನರೇಗಾ, ಅದರಲ್ಲಿ ಬಹಳ ದೊಡ್ಡದಾದಂಥ ಪ್ರಾಜೆಕ್ಟ್ ಅಂದರೆ ನರೇಗಾ. ನರೇಗಾ ಪ್ರತಿಯೊಂದು ಹಳ್ಳಿಯ ಮಕ್ಕಳಿಗೆ ಕೂಡ ಹುಡುಗರಿಗೆ ಕೆಲಸ ಇಲ್ಲ ಅಂತ ಆಗಬಾರ್ದು ಅಂತ ಹೇಳಿಕೊಂಡು ಪ್ರತಿಯೊಬ್ಬರಿಗೂ ಕೆಲಸ ಕೊಡೋ ದೃಷ್ಟಿಯಲ್ಲಿ ಅವರು ನರೇಗಾ ಯೋಜನೆ ತಂದು 100 ಜನ 200 ಜನ ಮಹಿಳೆಯರು, ಬಡವರು ಯಾರು ಕಾರ್ಮಿಕರಿದ್ದರೆ ಅವ್ರಿಗೆ ಕೆಲಸ ಕೊಡುವಂಥ ವ್ಯವಸ್ಥೆ ಆಯಿತು. ಆದರೂ ಆ ಕೆಲಸದ ಮಾಡುವಂಥ ಕಾರ್ಮಿಕರಿಗೆ ಅವರ ಮಕ್ಕಳು ಬಳಲಬಾರ್ದು, ಮಕ್ಕಳು ಆರೋಗ್ಯವಂತಾಗಿ ಇರಬೇಕು ಅಂತ ಹೇಳಿಕೊಂಡು ಅವರನ್ನು ನೋಡಿಕೊಡ್ಲಿಕ್ಕೆ ಕೂಡ ಒಂದು ಹಿರಿಯ ಕಾರ್ಮಿಕರು ಯಾರಿದ್ದಾರೆ ಅವರನ್ನು ಇಟ್ಟುಕೊಂಡು ಅವರ ಮುಖಾಂತರ ಆ ಕಾರ್ಮಿಕರ ಮಕ್ಕಳನ್ನು ನೋಡುವಂಥ ವ್ಯವಸ್ಥೆ ಮಾಡಿಕೊಟ್ಟವರು ಮನಮೋಹನ್ ಸಿಂಗ್ರವರು. ಅನೇಕ ಅವರ ಬಗ್ಗೆ ಹೇಳೋದಾದರೆ ಬೇಕಾದಷ್ಟಿದೆ. ನಾನು ಒಂದು 3 ವರ್ಷ ಅವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಆಗಿದೆ. ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಅವಕಾಶ ಆಗಬೇಕಾದ್ರೆ ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರ ಕಾರಣ. ಅವರನ್ನು ಕೂಡ ನಾನು ಸ್ಮರಿಸುವುದು ನನ್ನ ಆದ್ಯ ಕರ್ತವ್ಯ. ಅವರು ನನ್ನನ್ನು ಜನವರಿ 17 ತಾರೀಕಿಗೆ 2082ರಲ್ಲಿ ಡೆಲ್ಲಿಗೆ ಅವರ ಮಂತ್ರಿಯಾದ ಕೂಡಲೇ ನನ್ನನ್ನು ಅವರ ಆ ಕಚೇರಿಗೆ ಕರೆಸಿಕೊಂಡು ಅವರ ಆಪ್ತ ಸಹಾಯಕನಾಗಿ ನೇಮಿಸಿದರು. ಆವಾಗ ನಾವು ಮನಮೋಹನ್ ಸಿಂಗ್ರವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು. ಭಾಳ ದುಃಖ ಆಗ್ತದೆ. ಅವರ ಕುಟುಂಬ, ಮನಮೋಹನ್ ಸಿಂಗ್ರವರ ಕುಟುಂಬ ಕೂಡ ಹಾಗೆ ಭಾಳ ಸಿಂಪ್ಲಿಸಿಟಿ ಅಂದರೆ ಭಾಳ ಸಿಂಪ್ಲಿಸಿಟಿ. ಒಬ್ಬ ಬಡ ಜನರಾಗಿ ಅವರು ಇದು ಮಾಡಿಕೊಂಡಿದ್ದರು. ಯಾವತ್ತೂ ಅವರು ಅವರ ದೊಡ್ಡ ಸ್ಥಿತಿಯನ್ನು ತೋರಿಸಿದವರಲ್ಲ. ಅದರಿಂದ ನಾವು ಯಾವತ್ತೂ ಅವರನ್ನು ಮರೆಯುವಂತಿಲ್ಲ. ಈ ದೇಶ ಕೊಂಡಂಥ ಅತ್ಯುತ್ತಮ ಒಬ್ಬ ಆಡಳಿತಗಾರರು ಅಂತ ಹೇಳಿದರೂ ತಪ್ಪಾಗಬಾರ್ದು. ಯಾರು ಏನು ಬೈದರೂ ಕೂಡ ತುಟಿ ಬಿಚ್ಚದ ಮನುಷ್ಯ ಇದ್ದರೆ ಅದು ಸನ್ಮಾನ್ಯ ಮನಮೋಹನ್ ಸಿಂಗ್. ಪಾರ್ಲಿಮೆಂಟಲ್ಲಿ ಏನು ಬೇಕಾದರೆ ಗಲಾಟೆ ಮಾಡಲಿ, ಏನು ಬೇಕಾದರೆ ಬೈಲಿ, ಏನು ಬೇಕಾದರೆ ಹೇಳಿ, ಒಂದು ದಮ್ ಎತ್ತಿ ಚಕ್ಕರ ಎತ್ತಿದವರಲ್ಲ. ಅಂಥ ಒಬ್ಬ ಯೋಗ್ಯ ಪ್ರೈಮ್ ಮಿನಿಸ್ಟರ್ ನಾವು ಕಲ್ಕೊಂಡಿದ್ದೇವೆ. ಪಕ್ಷಕ್ಕೆ ಭಾಳ ತುಂಬಲಾರದ ನಷ್ಟ. ಆ ಭಗವಂತನ ಅವರ ಆತ್ಮಕ್ಕೆ ಚಿರಶಾಂತಿ ನೀಡಿ ಅವರ ಕುಟುಂಬದವರಿಗೆ, ಅವರ ಸ್ನೇಹಿತರಿಗೆ ಮತ್ತು ಹಿತೈಷಿಗಳಿಗೆ ಅವರ ಅಗಲುವಿಕೆಯ ಆ ದುಃಖವನ್ನು ಸಹಿಸುವಂಥ ಇದನ್ನು ಭಗವಂತನ ನೀಡಲಿ ಅಂತ ಹೇಳಿಕೊಂಡು ನನ್ನ ನುಡಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಸದಾಶಿವ ಉಳ್ಳಾಲ್ರವರು ಹೇಳಿದರು, ಸವಿಸ್ತಾರವಾಗಿ ಹೇಳಿದರು. ಅವರ ಒಡನಾಟ, ಅವರ ಬಾಂಧವ್ಯ ಹೇಗೆ ಇತ್ತು ಹೇಳಿ. ನಿಜವಾಗಿ ಇದು ನಮಗೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಒಬ್ಬ ವ್ಯಕ್ತಿ ಅವರೊಟ್ಟಿಗೆ ಒಡನಾಟ ಇದ್ದದ್ದು ಹೇಳಿದರೆ ನಿಜವಾಗಿ ನಮಗೆ ಒಂದು ಹೆಮ್ಮೆಯ ವಿಷಯ. ಅವರು ಮಾತು ಕಡಿಮೆ, ದುಡಿಮೆ ಹೆಚ್ಚು. ಈಗ ದಿನೇಶ್ ರವರು ಹೇಳಿದರು, ದಿನೇಶ್ ಅವರು ಹೇಳಿದರು, ಈಗಿನ ಪ್ರಧಾನಿಗೂ ಮನಮೋಹನ್ ಸಿಂಗಿಗೂ ಎಂಥ ವ್ಯತ್ಯಾಸ. ಅವರು ಮಾತು ಕಡಿಮೆ, ದುಡಿಮೆ ಹೆಚ್ಚು. ಆದರೆ ಇಡೀ ಪ್ರಪಂಚಕ್ಕೆ ಅವರೊಬ್ಬ ಸಮರ್ಥ ಇಕಾನಮಿಸ್ಟಾಗಿ ಅವರು ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಹೇಳ್ತೇವೆ ಅಮೇರಿಕ ದೊಡ್ಡಣ್ಣ ಹೇಳಿ. ಅಮೇರಿಕ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಂಕಷ್ಟದಲ್ಲಿ ಇರುವಾಗ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸಮತೋಲನ ಮಾಡಲು ಅವರಿಗೆ ಅಡ್ವೈಸರ್ ಆಗಿ ಮನಮೋಹನ್ ಸಿಂಗ್ರವರೇ ಕಾರಣಕರ್ತರು. ಇವತ್ತು ಇಡೀ ಪ್ರಪಂಚಕ್ಕೆ ತುಂಬಲಾರದ ನಷ್ಟ. ಆದುದರಿಂದ ಮತ್ತೊಮ್ಮೆ ಅವರು ಹುಟ್ಟಿ ಬರಲಿ ಎಂದು ಹೇಳುತ್ತಾ, ನಮ್ಮ ಇಡೀ ಕಾಂಗ್ರೆಸ್ ಕುಟುಂಬಕ್ಕೆ ತುಂಬಲಾರದ ನಷ್ಟವಾಗಿದೆ. ನಮಗೆ ಅವರ ದುಃಖವನ್ನು ಸಹಿಸಲು, ಹಾಗೆಯೇ ಅವರ ಕುಟುಂಬಕ್ಕೆ ದುಃಖವನ್ನು ಸಹಿಸಲು ಪರಮಾತ್ಮನು ಅನುಗ್ರಹ ಮಾಡಲಿ ಎಂದು ಹೇಳುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ.
ದೇಶದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರವರ ಸಂತಾಪ ಸಭೆಯ ಅಧ್ಯಕ್ಷಸ್ಥಾನ ವಹಿಸಿದಂಥ ನಮ್ಮ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರೇ, ನಗರ ಮೂಡ ಪ್ರಾಧಿಕಾರದ ಸದಸ್ಯ ಉಳ್ಳಾಲ್ರವರೇ, ಉಸ್ಮಾನ್ ಕಲ್ಲಾಪ್ರವರೇ, ದಿನೇಶ್ ರವರೇ, ಜಕರಿ ಮಲಾರ್ರವರೇ, ನಮ್ಮ ಶೆಟ್ಟರ್ ಅವರೇ, ರಜಿ ಅವರೇ, ಪುರಸಭೆಯ ಪ್ರಥಮ ಪ್ರಜೆಯಾದ ನಮ್ಮ ಎಲ್ಲ ವೇದಿಕೆಯಲ್ಲಿದ್ದ ಗಣ್ಯರೇ, ಸೇರಿದ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಕುಟುಂಬಗಳೇ, ಎಲ್ಲ ವಿಷಯಗಳನ್ನು ಹೇಳಿ ಆಯಿತು. ವಿಶೇಷವಾಗಿ ಇವತ್ತು ದೇಶಕ್ಕೆ ಆಹಾರ ಭದ್ರತೆ ಕಾಯ್ದೆಯನ್ನು ಮೊಟ್ಟ ಮೊದಲಿಗೆ ಇಡೀ ವಿಶ್ವದಲ್ಲಿ ನಮ್ಮ ದೇಶದಲ್ಲಿ ಕಾನೂನು ಜಾರಿ ಮಾಡಿದಂಥ ಒಂದು ಪ್ರಧಾನಿ ಇದ್ದರೆ ಅದು ನಮ್ಮ ಮನಮೋಹನ್ ಸಿಂಗ್ರವರಂತ ನಾವು ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಹೆಮ್ಮೆಯನ್ನು ಹೇಳ್ಬೋದು. ಇವತ್ತು ಮಾಹಿತಿ ಹಕ್ಕು ಕಾಯ್ದೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಮಾಹಿತಿ ಹಕ್ಕು ಕಾಯ್ದೆ ಕೇವಲ 10 ರೂಪಾಯಿ ಅಥವಾ 20 ರೂಪಾಯಿಯಲ್ಲಿ ಇಡೀ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯಾವ ಇಲಾಖೆಯಲ್ಲಿ ಒಬ್ಬ ಬಡವ, ಒಬ್ಬ ಕೂಲಿ ಕಾರ್ಮಿಕ, ಅತ್ಯಂತ ಹಿಂದುಳಿದ ವರ್ಗದ ಒಬ್ಬ ಮಾಹಿತಿ ಕೇಳಿದರೆ ಮುಂಚೆ ದಬ್ಬಾಳಿಕೆ ಇತ್ತು ಸರ್ಕಾರದಲ್ಲಿ, ಹೋಗು ಇಲ್ಲಿಂದ ಅಂತ. ಆದರೆ ಈಗ ಪ್ರತಿಯೊಂದು ಪಂಚಾಯತಿಯಿಂದ ಹಿಡಿದು ಕೇಂದ್ರ ಸರ್ಕಾರ ತನಕ ಮಾಹಿತಿ ಹಕ್ಕು ಕಾಯ್ದೆಯ ಯಾರು ಕೇಳಿದರೂ ಒಂದು ವಾರದೊಳಗೆ, ತಪ್ಪಿದರೆ 15 ದಿವಸದೊಳಗೆ ಒಂದು ಬಡವನ ಕೈಯಲ್ಲಿ ಮಾಹಿತಿ ಹಕ್ಕು ಕೊಡಬೇಕಂತ ಕಾಯ್ದೆಯನ್ನು ಜಾರಿ ಮಾಡಿದ ಒಂದು ಪ್ರಧಾನಿ ಇದ್ದರೆ ಅದು ಮನಮೋಹನ್ ಸಿಂಗ್ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಶಾಲೆಯಲ್ಲಿ, ಯಾವ ಶಾಲೆಗೆ ಹೋಗಲಿ ಅಥವಾ ಯಾವ ಕಾಲೇಜಿಗೆ ಹೋಗಲಿ, ನೀವು ಕಲಿತ ಕಾಲೇಜಿಗೆ ಹೋಗಬೇಕಂತ ಹೇಳ್ತಾ ಇದ್ದರು. ಆದರೆ ಶಿಕ್ಷಣ ಇಲಾಖೆಯಲ್ಲಿ ಕ್ರಾಂತಿಯನ್ನು ತಂದು ಯಾರು ಬಡ ಮಕ್ಕಳು ಶಾಲೆಗೆ ಬಂದು ಸೇರಿಸುವಾದ ಅವರನ್ನು ತೆಗಿಬೇಕಂತ ಕಾನೂನು ಸಹ ಜಾರಿಗೆ ಮಾಡಿದ್ದು ಮನಮೋಹನ್ ಸಿಂಗ್. ಹಲವಾರು ಯೋಜನೆಗಳನ್ನು ತಂದು ಇವತ್ತು ದೇಶ ಅಭಿವೃದ್ಧಿ ಆದ ವಿಶೇಷವಾದ ಉದ್ಯೋಗ ಖಾತ್ರಿ ಯೋಜನೆ ನಿಮಗೆಲ್ಲರಿಗೂ ಗೊತ್ತಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ದೇಶದ ಉದ್ದಗಲಕ್ಕೂ ಉದ್ಯೋಗ ಖಾತ್ರಿ ಯೋಜನೆಯನ್ನು, ಕಾಯ್ದೆಯನ್ನು ಕಾನೂನಿಗೆ ತಂದು ನಮ್ಮ ಹಲವಾರು ಕೃಷಿಕರಿಗೆ ಹಲವಾರು ಅಭಿವೃದ್ಧಿ, ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಕೆಲಸ ಆಗುವುದಾದರೆ ಉದ್ಯೋಗ ಖಾತರಿ ಯೋಜನೆ ಜಾರಿಗೆ ಆವತ್ತು ತಂದ ಮುಖಾಂತರ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಆಗಲಿಕ್ಕೆ ಅವಕಾಶ ಆಗಿದೆ. ಯಾರ ಹತ್ತಿರ ಹೋಗಬಾರದು, ಲೋಕಸಭೆ ಸದಸ್ಯರಾಗಲಿ, MLA ಆಗಲಿ, ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಯಾರ ಹತ್ತಿರ ಹೋಗದೆ ಉದ್ಯೋಗ ಖಾತರಿ ಯೋಜನೆಯನ್ನು ಗ್ರಾಮ ಪಂಚಾಯತಿಯಲ್ಲಿ ಕ್ರಿಯೋಜನೆ ಮಾಡಿ ಗ್ರಾಮ ಪಂಚಾಯತಿಗೆ ಒಂದು ಅಧಿಕಾರ ಕೊಟ್ಟೊಂದು ಪ್ರಧಾನಿ ಇದ್ದರೆ ಅದು ಮನಮೋಹನ್ ಸಿಂಗ್ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಹಲವಾರು ಯೋಜನೆಗಳನ್ನು ತಂದು ನಮ್ಮ ದೇಶವನ್ನು ಕ್ರಾಂತಿ ಮಾಡಿದಂಥ ಒಂದು ಮನಮೋಹನ್ ಸಿಂಗ್ರವರು. ಅವರ ಮಾತು ಭಾಳಷ್ಟು ಕಡಿಮೆ, ಆದರೆ ದುಡಿಮೆ ಭಾಳಷ್ಟು ವಿಶೇಷವಾದ ದುಡಿಮೆ. ಆರ್ಥಿಕ ತಜ್ಞರಾಗಿ ನಮ್ಮ ಪಕ್ಷಕ್ಕೆ ಹಲವಾರು ಗೌರವ ಕೊಟ್ಟಂಥ ಒಂದು ಪ್ರಧಾನಿ ಇದ್ದರೆ ಅದು ಮನಮೋಹನ್ ಸಿಂಗ್ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ಅವರ ಅಗಲಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲ, ಇಡೀ ದೇಶಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ಮನಮೋಹನ್ ಸಿಂಗ್ರವರ ಆತ್ಮಕ್ಕೆ ಚಿರಶಾಂತಿ ತಿಕ್ಕಲಿ, ಅವರ ಕುಟುಂಬದ ವರ್ಗಗೂ ಅವರ ಅಭಿಮಾನಿಗಳಿಗೂ ಆ ದುಃಖವನ್ನು ಸಹಿಸುವ ಶಕ್ತಿ ಭಗವಂತ ಕೊಡಲಿ ಅಂತ ಎಲ್ಲರ ದೇವರಲ್ಲಿ ಪ್ರಾರ್ಥಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಮನಮೋಹನ್ ಸಿಂಗ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್.
ಮನಮೋಹನ್ ಸಿಂಗ್ರವರ ನುಡಿನಮನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಈ ದೇಶದ ಪ್ರಧಾನಮಂತ್ರಿ ಆಗುವಾಗ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಹೇಗಿತ್ತು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆ ಹಿಂದಿನ ಸರ್ಕಾರದ ಚಂದ್ರಶೇಖರ್ ಅವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಬಂಗಾರವನ್ನು ವಿದೇಶ ಬ್ಯಾಂಕಿನಲ್ಲಿ ಅಡವಿಟ್ಟಂಥ ಒಂದು ಸಂದರ್ಭ. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಹಣಕಾಸು ಖಾತಿನ ಸಚಿವರಾಗಿ ಒಂದು ವರ್ಷದಲ್ಲಿ ಆ ಒಂದು ಚಿನ್ನವನ್ನು ಬಿಡಿಸಿ ನಮ್ಮ ದೇಶಕ್ಕೆ ತಂದು ನಮ್ಮ ದೇಶದ ಆರ್ಥಿಕತೆಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದರು. ಅವರ ಅಧಿಕಾರದಲ್ಲಿದ್ದಾಗ ಅವರನ್ನು ಭಾಳಷ್ಟು ಜನ ಟೀಕೆ ಮಾಡಿದರು. ಮೌನಿ ಸಿಂಗ್ ಅಂತ ಕರೆದರು, ರಬ್ಬರ್ ಸ್ಟ್ಯಾಂಪ್ ಅಂತ ಕರೆದರು. ಆದರೆ ಅವರು ಯಾವುದಕ್ಕೂ ಕೂಡ ಸೊಪ್ಪನ್ನು ಹಾಕದೆ ತನ್ನ ಕೆಲಸವನ್ನು ತಾನು ಮಾಡುತ್ತಾ ಹೋದರು. ಬಹುಶಃ ಇವತ್ತು ದೇಶ ಈ ಒಂದು ಸ್ವಾವಲಂಬಿ ದೇಶವಾಗಿ ಇದ್ದರೆ ಅದು ಮನಮೋಹನ್ ಸಿಂಗ್ ಕಾರಣ. ಇವತ್ತು ವಿದೇಶದಲ್ಲಿರುವಂಥ ಅನೇಕ ರಾಷ್ಟ್ರಗಳು ಕೂಡ ಮನಮೋಹನ್ ಸಿಂಗರವರ ಸಲಹೆಯನ್ನು ಪಡೆದು ತಮ್ಮ ದೇಶದ ಆರ್ಥಿಕತೆಯನ್ನು ಹೆಚ್ಚಳ ಮಾಡಿದಂಥ ಒಂದು ವಿಷಯ ನಮಗೆ ಗೊತ್ತಿದೆ. ಬರಾಕ್ ಒಬಾಮರಂಥ ಅಮೇರಿಕದ ಪ್ರೆಸಿಡೆಂಟು ಕೂಡ ಡಾಕ್ಟರ್ ಮನಮೋಹನ್ ಸಿಂಗರ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳುವುದರ ಮೂಲಕ ತನ್ನ ದೇಶದ ಆರ್ಥಿಕತೆಯನ್ನು ಬಲಿಷ್ಠಗೊಳಿಸಿದರು. ಅವರು ತನ್ನ ಕೊನೆಯ ಒಂದು 10 ವರ್ಷಗಳ ಆಡಳಿತವನ್ನು ಮುಗಿಸಿ ಕೊನೆಯ ಪತ್ರಿಕಾಗೋಷ್ಠಿಯನ್ನು ಕರೆದಾಗ ಸುಮಾರು 100ಕ್ಕೂ ಮಿಕ್ಕಿ ಪತ್ರಿಕಾ ಮಾಧ್ಯಮದವರು ಅವರ ಹತ್ರ ಹಲವಾರು ಪ್ರಶ್ನೆಗಳನ್ನು ಕೇಳಿದರು. ಅವರ ಹತ್ರ ಕೇಳಿದರು, ನೀವು ಒಬ್ಬ ರಬ್ಬರ್ ಸ್ಟ್ಯಾಂಪ್ ಪ್ರಧಾನಮಂತ್ರಿ, ನೀವು ಮೌನಿ ಸಿಂಗ್ ಅಂತ ವಿರೋಧ ಪಕ್ಷಗಳು ನಿಮ್ಮನ್ನು ಟೀಕೆ ಮಾಡ್ತಾ ಇದೆ ಅಂತ ಹೇಳಿದಾಗ ಅವರು ಹೇಳಿದರು, ಬಹುಶಃ ಪ್ರಸಕ್ತ ಕಾಲದ ಮಾಧ್ಯಮದವರು ಮತ್ತು ವಿರೋಧ ಪಕ್ಷದವರಿಗಿಂತ ಹೆಚ್ಚಾಗಿ ನನಗೆ ಇತಿಹಾಸ ನನ್ನ ಪರವಾಗಿದೆ ಎಂಬ ಒಂದು ಮಾತನ್ನು ಅವರು ಹೇಳಿದರು. ಬಹುಶಃ ಇವತ್ತು ಯಾರು ಅವರನ್ನು ಟೀಕೆ ಮಾಡಿದಾರ, ಇವತ್ತು ಎಲ್ಲ ಪತ್ರಿಕೆಗಳು ಕೂಡ ಅವರನ್ನು ಹೊಗಳ್ತಾ ಇದೆ. ಇದು ಇತಿಹಾಸ ಮರುಕಳಿಸಿದೆ ಅಂತ ಅವರು ಹೇಳಿದ ಮಾತು ಇವತ್ತು ಸತ್ಯವಾಗಿದೆ. ಅದೇ ರೀತಿಯಲ್ಲಿ ಅವರು ಕೊನೆಗೆ ಹೇಳಿದರು, ನಾನು ಯಾವುದೇ ಪತ್ರಿಕೆಯವರಿಗೆ ಅಥವಾ ಮಾಧ್ಯಮದವರಿಗೆ ಹೆದರುವಂಥ ಪ್ರಶ್ನೆಯೇ ಇಲ್ಲ. ನಾನು ಏನು ಮಾಡಿದ್ದೇನೆ ಅದು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ, ಅದನ್ನು ನಿಮ್ಮ ಮುಂದೆ ನಾನು ಬಹಿರಂಗವಾಗಿ ಹೇಳಿದ್ದೇನೆ ಎಂಬುದಾಗಿ ಕೂಡ ಹೇಳಿದರು. ಇಂಥ ಒಬ್ಬ ಬಲಿಷ್ಠ ನಾಯಕ, ಕಾಂಗ್ರೆಸ್ ಪಕ್ಷದ ನಾಯಕ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಈಗಿನ ಪ್ರಧಾನಮಂತ್ರಿಗೆ ಹೋಲಿಕೆ ಮಾಡುತ್ತಿದ್ದರೆ ಅವರು ಬಹಳ ಒಬ್ಬ ಸರಳ ಸ್ವಭಾವದ ವ್ಯಕ್ತಿ. ಅವರ ಮನೆ ಎದುರು 4-5 BMW car ಇದ್ದರೂ ಕೂಡ ಅವರು ಪ್ರೀತಿಯ 800 ಮಾರುತಿ ಕಾರನ್ನೇ ಕೂಡ ಹೆಚ್ಚು ಅವಲಂಬಿತರಾಗಿದ್ದರು. ಇದೆಲ್ಲ ಅವರ ಬಾಳುವೆಯ ನಾವು ಕಲಿಯಬೇಕಾದಂಥ ಹಲವಾರು ಸತ್ಯ ಸಂಗತಿಗಳು ನಮ್ಮ ಮುಂದೆ ಇದೆ. ಅಂಥ ಒಬ್ಬ ಧೀಮಂತ ನಾಯಕರನ್ನು ನಾವು ಕಳೆದುಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ದುಃಖವನ್ನು, ಅವರ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ಪರಮಾತ್ಮ ನೀಡಲಿ ಎಂಬುದಾಗಿ ನುಡಿ ನಮನವನ್ನು ಸಲ್ಲಿಸಿಕೊಂಡು ನನ್ನ ಮಾತುಗಳನ್ನು ಮುಗಿಯುತ್ತೇನೆ. ಜೈ ಕಾಂಗ್ರೆಸ್.
ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ನಾಯಕರು ಈಗ ಸಂತಾಪನ ಸಭೆ. ಮನಮೋಹನ್ ಸಿಂಗ್ ಅವರು ಇನ್ನೂ ನಮ್ಮನ್ನು ಬಿಟ್ಟು ಇವತ್ತು ಹೋಗಿದ್ದಾರೆ. ಆದರೂ ಅವರ ತಾಳ್ಮೆ, ಅವರ ಒಳ್ಳೆತನ ಎಲ್ಲರ ಬಾಯಲ್ಲೂ, ಎಲ್ಲ ಮಾಧ್ಯಮದಲ್ಲೂ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಹೊರ ದೇಶದಲ್ಲೂ ಅವರನ್ನು ನಂಬರ್ 1 ಅಂತ ಹೇಳುವ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರು ಅವರು. ಅವರ ಒಳ್ಳೆತನ, ಅವರ ತಾಳ್ಮೆಯಿಂದ ಅವರ ಹೆಸರು ಜಗತ್ತಲ್ಲಿ ಮಾತ್ರ ಅಲ್ಲ, ಎಲ್ಲ ದೇಶದಲ್ಲಿ ಅವರ ಹೆಸರಿನ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಮೆರಿಕದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ನಮ್ಮ ನಾಯಕರು ಅವರು ಅಂತ ಹೇಳಿ. ಅಮೆರಿಕದ ಅಧ್ಯಕ್ಷರು ಹೇಳ್ತಾ ಇದ್ದರು ನಮ್ಮ ನಾಯಕರು ಮನಮೋಹನ್ ಸಿಂಗ್ ಅಂತೇಳಿ. ಅದೇ ಥರ ನೋಡಿ, ನಮ್ಮ ಭಾರತಕ್ಕೆ ನಾವು TV ನೋಡುವಾಗ ನಮಗೆ ಒಂದು ಸಂತೋಷ ಆಗ್ತದೆ. ಏನಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನಿಯಾಗಿದ್ದು ನಮಗೆ ಒಳ್ಳೆ ಮೆಸೇಜ್ ಕೊಟ್ಟು ಹೋಗಿದ್ದಾರೆ, ತಾಳ್ಮೆಯಿಂದ ಎಲ್ಲಿಂದ ಎಲ್ಲಿಗೆ ಮುಟ್ಟಬಹುದು ಅಂತೇಳಿ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರ ಪರಲೋಕ ಜೀವನ ಒಳ್ಳೆಯದಾಗಲಿ ಆಗಿರಲಿ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಇವತ್ತು ನಮ್ಮನ್ನಗಲಿದ ಪ್ರಧಾನಮಂತ್ರಿಗಳಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಇವರ ಶ್ರದ್ಧಾಂಜಲಿ ಸಭೆಯನ್ನು ಇವತ್ತು ಏರ್ಪಡಿಸಿದ್ದೇವೆ. ಈ ಒಂದು ಸಭೆಯ ಉದ್ದೇಶ ಅದು ಎಲ್ಲವನ್ನು ಕೂಡ ಮನಮೋಹನ್ ಸಿಂಗರ ಬಗ್ಗೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ನಾನು ಹೆಚ್ಚಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ಯಾವುದೆಲ್ಲ ಜಾರಿ ಆಗ್ತಾ ಇದೆಯಾ ಅದೆಲ್ಲವನ್ನು ಕೂಡ ಮನಮೋಹನ್ ಸಿಂಗರು ಮೊದಲೇ ಆಧಾರ್ ಕಾರ್ಡ್ ಆಗಲಿ, ಉದ್ಯೋಗ ಖಾತ್ರಿ ಯೋಜನೆ ಆಗಲಿ ಎಲ್ಲ ಮೊದಲು ಮಾಡಿದ್ದಾರೆ. ಅದೆಲ್ಲವನ್ನು RTI Act, RTE ಎಲ್ಲವೂ ಕೂಡ ಹಣದ ವಿಷಯದಲ್ಲಿ ಕೂಡ ಅವರನ್ನು ಚೇಂಜ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದರು. ಆದರೆ ಬಡವರಿಗೆ ಅದರಿಂದ ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ಹಣ ಒಂದು ವಿನಿಮಯ ಮಾಡುವನ್ನು, ಚೇಂಜ್ ಮಾಡುವನ್ನು ಅವರು ಬಿಟ್ಟು ಬಾಕಿ ಎಲ್ಲವನ್ನು ಅವರು ಮಾಡಿದಂಥ ಕೊಡುಗೆ ಇವತ್ತು ಲ್ಯಾಪ್ಟಾಪ್ ಇರಲಿ, ಮೊಬೈಲ್ ಆಗಿರಲಿ, ಎಲ್ಲವೂ ಕೂಡ ಅವರದ್ದೇ ಒಂದು ಅಂಥ ಒಂದು ಧೀಮಂತ ನಾಯಕನನ್ನು ಇವತ್ತು ನಾವು ಕಳೆದುಕೊಂಡಿದ್ದೇವೆ. ಇಡೀ ದೇಶದಲ್ಲಿ ಕೂಡ ಬಹಳ ಬೇಸರ ಸಂಗತಿ. ಆದ್ದರಿಂದ ನಾವು ಇವತ್ತು ಈ ಸಂತಾಪ ಸೂಚನೆ ಸಭೆಯನ್ನು ನಾವು ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಭಾಳ ಸಂತೋಷದಿಂದ ಪ್ರಧಾನಮಂತ್ರಿಗಳವರ ಮೇಲೆ ಪ್ರೀತಿ ಇಟ್ಟು ಇವತ್ತು ನೀವು ಬಂದಿದ್ದೀರಿ. ಬಂದಂಥ ನಿಮಗೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೆ.
ಅದು ನಿಜಕ್ಕೂ ಭಾರತದ ಹೆಮ್ಮೆ ಅಂತ ಹೇಳ್ಬೋದು. ಇಂಥ ಒಬ್ಬ ನಾಯಕನನ್ನು ನಾವು ಕಳಕೊಂಡಿರುವ ಈ ಒಂದು ದುಃಖ ಸಂದರ್ಭದಲ್ಲಿ ಅದನ್ನು ಆ ಸ್ಥಾನ ತುಂಬುವಂಥ ಭಾರತ ದೇಶದಲ್ಲಿ ಯಾವೊಬ್ಬ ಪ್ರಜೆಯೂ ಇನ್ನೂ ಹುಟ್ಟಲಿಲ್ಲ ಅಂತ ನನಗೆ ಅನಿಸ್ತದೆ. ಅಷ್ಟೊಂದು ಅರ್ಥಧಾರಿ, ಅರ್ಥಶಾಸ್ತ್ರಜ್ಞ, ಇಡೀ ಭಾರತ ದೇಶವನ್ನು ತಳಮಟ್ಟದಿಂದ ಎಲ್ಲರ ಕೈಗೆ ಉದ್ಯೋಗ, ಎಲ್ಲರ ಪಾಕೆಟ್ನಲ್ಲಿ ಹಣ ತುಂಬುವ ಹಾಗೆ ಮಾಡಿದೊಬ್ಬ ಧೀಮಂತ ನಾಯಕರವರು. ಅವರ ಅಗಲುವಿಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೂ ನಮ್ಮ ದೇಶದ ಎಲ್ಲ ಜನತೆಗೂ ಬಹಳ ದುಃಖವನ್ನು ತಂದಿರುತ್ತದೆ. ಈ ಸಂದರ್ಭದಲ್ಲಿ ಅವರ ಒಳ್ಳೆತನ ಯಾವುದಿದೆಯೋ ಅದು ಅವರನ್ನು ಸ್ವರ್ಗಕ್ಕೆ ಕೊಂಡೋಗಲಿಕ್ಕೆ ದಾರಿ ಆಗ್ತದೆ, ದಾರಿ ಮಾಡಿ ಹೋಗಿದ್ದಾರೆ ಅವರು. ಅವರ ಒಂದು ಆ ಒಂದು ತಾಳ್ಮೆ ಇಲ್ಲದಿದ್ದರೆ ಇಷ್ಟು ದೊಡ್ಡ ಒಬ್ಬ ಧೀಮಂತ ನಾಯಕನ ಮಾತಾಡಲಿಕ್ಕೆ ಲೈಸೆನ್ಸ್ ಬೇಕಿತ್ತು. ಇವರಿಗೆ ಇವರ ಸರಳತೆಯಿಂದ ಅದು ಯಾವುದನ್ನು ಲೆಕ್ಕಿಸದೆ ಅವರು ಪಕ್ಷಕ್ಕಾಗಿ, ಜನರಿಗಾಗಿ ಬಹಳ ಶ್ರಮಿಸುತ್ತಾ ಜನರ ಏಳಿಗೆಯನ್ನೇ ಬಯಸ್ತಾ ಬಂದವರು. ಈ ಸಂದರ್ಭದಲ್ಲಿ ಅವರ ದುಃಖವನ್ನು ಭರಿಸುವ ಶಕ್ತಿ ಅವರ ಕುಟುಂಬ ವರ್ಗಕ್ಕೂ, ಕಾಂಗ್ರೆಸ್ ಪಕ್ಷದ ಕಟ್ಟಕಡೆಯ ಕಾರ್ಯಕರ್ತರಿಗೂ, ಅದೇ ರೀತಿ ದೇಶದ ಎಲ್ಲ ಜನತೆಗೂ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರುಗಳಿಗೂ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರು ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ವೇದಿಕೆಯನ್ನು ಅಲಂಕರಿಸಿದಂಥ ನಮ್ಮ ಪಕ್ಷದ ನಾಯಕರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಮೂಡಾದ ಅಧ್ಯಕ್ಷರು ಕೂಡ ಸದಸ್ಯುಲಾಲ್ರವರಿಗೂ, ಎಲ್ಲರಿಗೂ, ವೇದಿಕೆಯಲ್ಲಿ ಬರುವ ಎಲ್ಲ ನಾಯಕರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಎಲ್ಲರೂ ವೇದಿಕೆ ಮೇಲೆ ಕುಳಿತುಕೊಳ್ಳುವ ಸಾಮರ್ಥ್ಯ ಇದ್ದವರೇ ಕಾರ್ಯಕರ್ತರಾದರು, ಅವರೇ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಕೊನೆಗೊಳಿಸ್ತಾ ಇದ್ದೇವೆ. ಜೈ ಕಾಂಗ್ರೆಸ್.
ಅವರ ಅಗಲಿಕೆಯ ದುಃಖವನ್ನು ಸಹಿಸುವಂಥ ಇದನ್ನು ಭಗವಂತನ ಶಕ್ತಿಯನ್ನು ಭಗವಂತನ ನೀಡಲಿ ಅಂತ ಹಾರೈಸ್ತಾ, ಎಲ್ರಿಗೂ ಭಗವಂತನ ಅವರ ಕುಟುಂಬದವರಿಗೆ ಎಲ್ರಿಗೂ ಆ ಶಕ್ತಿ ಸಹಿಸುವಂಥ ಇದನ್ನು ಶಕ್ತಿಯನ್ನು ನೀಡಲಿ ಅಂತ, ಅವರ ದುಃಖ ಅಗಲಿಕೆ ಶಕ್ತಿ ಇದು ಸಹಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ಅವರಿಗೆ ಮತ್ತೊಮ್ಮೆ ಈ ಕ್ಷೇತ್ರದ ಜನಪ್ರತಿನಿಧಿಗಳು, ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಧಾನಸಭಾ ಅಧ್ಯಕ್ಷರಾದಂಥ UT Khader ಸಾಹೇಬರು ಈಗಾಗಲೇ ಆ ಮನೆಗೆ ಭೇಟಿ ಕೊಟ್ಟು ಇವತ್ತು ಇಡೀ ಅಲ್ಲೇ ಇದ್ದರು. ಆದರೂ ನಮ್ಮ ಪಕ್ಷದ ನೆಲೆಯಲ್ಲಿ ನಾವು ಶ್ರದ್ಧಾಂಜಲಿ ಅರ್ಪಿಸುವುದು ಕರ್ತವ್ಯ ಆಗಿದ್ದುಕೊಂಡು ಕಾಂಗ್ರೆಸ್ ಪಕ್ಷ ಅವರೊಟ್ಟಿಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.